ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಮ್ ಬ್ಯಾಕ್ ಟು ಸುಮಾ ಚಾನಲ್ಗೆ. ಇವತ್ತು ನಾನು ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಮಂಗಳಸೂತ್ರವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಶಾರ್ಟ್ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ ಕೂಡ ನೋಡಿ. ಒನ್ ಗ್ರಾಮ್ ಗೋಲ್ಡಲ್ಲಿ ವಿತ್ ತಾಲಿ ಕೂಡ ಇದೆ ನೋಡಿ. ಶಾರ್ಟ್ ಅಂದರೆ ಏಯ್ಟೀನ್ ಇಂಚಸ್ ಇರುತ್ತೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ಫೋರ್ಟಿ ನೈನ್ ಇದೆ. ತುಂಬ ಸಖತ್ತಾಗಿದೆ ಕೂಡ ನೋಡಿ. ಡಿಸೈನ್ಸ್ ನೋಡಿ, ಸೇಮ್ ಗೋಲ್ಡ್ ಥರನೇ ಇದೆ. ವಾಟ್ರು ಅಂದರೆ ನಾರ್ಮಲಾಗಿ ಪರ್ಫ್ಯೂಮ್ ಮತ್ತು ಸೋಪ್ ವಾಟ್ರ್ ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ಕೂಡ ಯೂಸ್ ಮಾಡ್ಕೋಬಹುದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ ನಾನು. ತುಂಬ ಸಖತ್ತಾಗಿದೆ ಕೂಡ ನೋಡಿ. ತ್ರೀ ಸೆಟ್ಗೆ ಫೋರ್ ಹಂಡ್ರೆಡ್ ರುಪೀಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬೋದು. ಇವೆಲ್ಲ ಬಂದ್ಬಿಟ್ಟು ಒನ್ ಗ್ರಾಮ್ ಗೋಲ್ಡಲ್ಲಿ ಡಿಸೈನ್ಸ್ ನೋಡಿ ಸಖತ್ತಾಗಿದೆ, ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಕೆಳಗಡೆ ಬಂದ್ಬಿಟ್ಟು ಪರ್ಲ್ಸ್ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಡಿಸೈನ್ಸ್ ನೋಡಿ. ಇದು ನೋಡಿ ಸೇಮ್ ಗೋಲ್ಡ್ ಥರನೇ ಲಕ್ಷ್ಮಿ ಡಿಸೈನ್ಸ್ ಇದೆ. ಇದರಲ್ಲಿ ಬಂದ್ಬಿಟ್ಟು ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನ್ ಹಾಕಿದ್ದಾರೆ. ಇದಕ್ಕೂ ಗ್ರೀನು ಮತ್ತು pink colour stone, cream colour ಪರ್ಲ್ನ use ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ನೋಡಿ ಫ್ರೆಂಡ್ಸ್, ಥ್ರೆಡ್ ಟೈಪ್ ಇಲ್ಲ. ಹಿಂದ್ಗಡೆ ಪಿರಿಕ್ಯಾ ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವಲ್ಲ, ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಆರ್ಡ್ರ್ ಕೂಡ ಮಾಡ್ಕೋಬಹುದು. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇದು ದಸರಾ ಆಫರ್ ಅಂತಲೇ ಹೇಳ್ಬೋದು ನಿಮಗೆ. ತುಂಬ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕಂದರೆ ಇದು ಕಡಿಮೆ ಇರೋದ್ರಿಂದ ಎಲ್ಲರೂ ಬೇಗನೆ ಆರ್ಡರ್ ಮಾಡ್ತಾರೆ. ಯಾಕಂದರೆ ತ್ರೀ ಸೆಟ್ಟಿಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇರುವಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಶಾರ್ಟ್ ಮಾಂಗಲ್ಯ ಚೈನವನ್ನು ತೋರಿಸ್ತಾ ಇದ್ದೇನೆ ನೋಡಿ ನಾನು, ವಿತ್ ಪೆಂಡೆಂಟ್. ತುಂಬ ತುಂಬ ಚೆನ್ನಾಗಿದೆ ಕೂಡ ನೋಡಿ. ಇವೆಲ್ಲ ಬಂದ್ಬಿಟ್ಟು ಕರಿಮಣಿ ಎಲ್ಲ ನೋಡಿ, ಇವೆಲ್ಲ ಗೋಲ್ಡಲ್ಲಿ ಏನು ಯೂಸ್ ಮಾಡ್ತಾರೆ ಅದೇ ಥರದಂತೆ ಇರುವಂಥದ್ದು. ಡಿಸೈನ್ಸ್ ಎಲ್ಲ ನೋಡಿ ಬೇರೆ ಬೇರೆ ಇದ್ದಾವೆ ನೋಡಿ. ಪೆಂಡೆಂಟ್ ಎಲ್ಲ ಶಾರ್ಟ್ ಚೈನದ್ದು. ಇದು ಬಂದ್ಬಿಟ್ಟು ಏಯ್ಟೀನ್ ಇಂಚಸ್ ಇದೆ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನಿಮಗೆ ತ್ರೀ ನೈಂಟಿ ನೈನ್ಗೆ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಒಂದು ಚೈನಿಗೆ ಬಂದ್ಬಿಟ್ಟು ಫೋರ್ ಚೈನೆಲ್ಲ ನೋಡಿ, ಇದೆಲ್ಲ ರಿಮೂವೇಬಲ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ, ಯಾಕಂದರೆ ಈ ಥರ ಡಿಸೈನ್ ಸಿಗೋದು ರೇರು. ತುಂಬ ಚೆನ್ನಾಗಿದೆ ಕೂಡ ನೋಡಿ. ನೀವು ಇದನ್ನು ಪೆಂಡೆಂಟ್ ಕೂಡ ಬೇರೆದಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ತುಂಬ ಸಖತ್ತಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ನಿಮ್ಗೊಂದು ಚೌಕರ್ ತೋರಿಸ್ತಾ ಇದೆ ನೋಡಿ ನಾನು. ಒಂದಕ್ಕೆ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ ಟೂ ಗ್ರಾಮ್ ಗೋಲ್ಡಲ್ಲಿ. ಒಂಥರ ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು ಗ್ರೀನ್ ಇದೆ, ಒಂದು ರೆಡ್ ಕಲರಲ್ಲಿದೆ ನೋಡಿ. ಕ್ರೀಮಿಶ್ನ ಪರ್ಲ್ಸ್ನ ಯೂಸ್ ಮಾಡಿದ್ದಾರೆ, ಸ್ನೇಕ್ ಡಿಸೈನಲ್ಲಿದೆ ಬಂದ್ಬಿಟ್ಟು. ಇಲ್ಲೆಲ್ಲ ನೋಡಿ ವೈಟ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಆ ಕಡೆ ಗ್ರೀನು ಮತ್ತು ಈ ಕಡೆ ಪಿ ರೆಡ್ ಕಲರನ್ನು ಯೂಸ್ ಮಾಡೋದು ತುಂಬ ಸಖತ್ತಾಗಿ ಕೂಡ ಕಾಣ್ತದೆ. ಗ್ರ್ಯಾಂಡ್ ಆ್ಯಂಡ್ ಸಿಂಪಲ್ ಅಂತಾರಲ್ಲ ಆ ಥರ ಇದೆ ನೋಡಿ. ಸ್ನೇಕ್ ಡಿಸೈನ್ ಇದೆ. ಹಿಂದ್ಗಡೆ ಬೇಕಾದ್ರೆ ನೀವು ಥ್ರೆಡ್ ಕೂಡ ಹಾಕೋಬೋದು, ಚೈನ್ ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ, ಆಲ್ ಓವರ್ ಕರ್ನಾಟಕ. ಡಿಸೈನ್ಸ್ ಮಾತ್ರ ಸಖತ್ತಾಗಿ ನ್ಯೂ ಡಿಸೈನ್ಸ್ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ ನಾನು. ರೀಸ್ಟಾಕ್ ಆಗಿದೆ ಇದು ನಮ್ಮಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟೂ ಗ್ರಾಮ್ ಗೋಲ್ಡಲ್ಲಿ ನೋಡಿ ಹೊಸ ಇಯರಿಂಗ್ಸ್ ನೋಡಿ, ದಸರಾ ಆಫರ್ ಅಂತಲೇ ಹೇಳ್ಬೋದು.
ತ್ರೀ ನೈಂಟಿ ನೈನ್ಗೆ ಸಿಗ್ತಾ ಇದೆ ವಿತ್ ಫ್ರೀ ಶಿಪ್ಪಿಂಗು ಒನ್ ಪೇರಿಗೆ ನೋಡಿ ಫ್ರೆಂಡ್ಸ್. ಇನ್ನು ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ತಿರ್ಪ ಇಲ್ಲ, ಒಂಥರ ನ್ಯೂ ಡಿಸೈನ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಟೂ ಗ್ರಾಮ್ ಗೋಲ್ಡಲ್ಲಿ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬೋದು ವಾಟ್ಸಪ್ಪಲ್ಲಿ. ಇದು ಬಂದ್ಬಿಟ್ಟು ಪರ್ಪಲ್ ಕಲರು, ಇದೆಲ್ಲ ಮಿಕ್ಸ್ ಕಲರಲ್ಲಿದೆ ನೋಡಿ, ಮಲ್ಟಿ ಕಲರಲ್ಲಿ ಇಯರಿಂಗ್ಸ್ ಇದೆ. ಇದು ಯೂನಿಕ್ ಕಲರಲ್ಲಿ ಇಯರಿಂಗ್ಸ್ ಇದೆ ನೋಡಿ. ಇದು ಬಂದ್ಬಿಟ್ಟು ಗ್ರೀನು, ವೈಟು, ಮೆರೂನ್ ಕಲರು ಎಲ್ಲ ಕ್ರೀಮಿಶ್ ಇದೆ. ಇದು ಬಂದ್ಬಿಟ್ಟು ಮೆರೂನ್ ಅಷ್ಟೇ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ, ವಿತ್ ಇಯರಿಂಗ್ಸ್ ಶಾರ್ಟಾಗಿ ಡ್ರೆಸ್ಸಲ್ಲಿ ಮತ್ತು ಸ್ಯಾರಿಯಲ್ಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ನೈಂಟಿ ನೈನ್ ರುಪೀಸ್ ಸಿಗ್ತಾ ಇದೆ ನಿಮಗೆ ಟೂ ಗ್ರಾಮ್ ಗೋಲ್ಡಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ಇಯರಿಂಗ್ಸು. ಜಾಸ್ತಿ ಗ್ರ್ಯಾಂಡಾಗಿರೋರು ಇಷ್ಟಪಡಲ್ಲಲ್ವ, ಅವರಿಗೆ ಇದು ಯೂಸ್ ಆಗುತ್ತೆ ನೋಡಿ. ಎಷ್ಟು ಸಿಂಪಲ್ ಆಗಿದೆ, ತುಂಬ ಸಖತ್ತಾಗಿದೆ ಕೂಡ, ತುಂಬ ಚೆನ್ನಾಗಿದೆ ಕೂಡ ನೋಡಿ. ಒಂಥರ ಎಲೆ ಶೇಪಲ್ಲಿ ನೋಡಿ, ಬಾಣ ಟೈಪ್ ಇರುತ್ತಲ್ಲ, ಬಾಣ ಶೇಪಲ್ಲಿ ಅಂತಲೇ ಹೇಳ್ಬೋದು, ಆ ಥರ ಡಿಸೈನ್ಸ್ ಇದೆ. ಹಿಂದ್ಗಡೆ ಬಂದ್ಬಿಟ್ಟು ನಿಮಗೆ ಥ್ರೆಡ್ ಕೊಟ್ಟಿದ್ದಾರೆ, ಚೈನ್ ಕೂಡ ಯೂಸ್ ಮಾಡ್ಕೊ.